Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಸತೀಶ್. ಇಂದು ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಬೇವನತ್ತ ಗ್ರಾಮದಲ್ಲಿ ಮನೆ ಸುಟ್ಟು ಹೋಗಿರುವ ಘಟನೆ ಮಾಹಿತಿ ತಿಳಿದ ತಕ್ಷಣ ಸಂಸದ ಎಸ್ ಮುನ್ಸ್ವಾಮಿರವರು ಗ್ರಾಮಕ್ಕೆ ಭೇಟಿ ನೀಡಿದರು. ಊರಿನ ಗ್ರಾಮಸ್ಥರು, ಮಹಿಳೆಯರು, ಓಂ ಶಕ್ತಿ ಮಾಲೆದಾರಿಗಳು ಇದೇ ಮೊದಲ ಬಾರಿ ನಮ್ಮ ಊರಿಗೆ ಸಂಸದರು ಭೇಟಿ ಕೊಡುತ್ತಿರೋದು ಎಂದು ಅವರಿಗೆ ವಿಶೇಷವಾಗಿ ಆರತಿ ತೆಗೆದರು. ತಕ್ಷಣ ಸಂಸದರು ಬೆಂಕಿಯಿಂದ ಸುಟ್ಟು ಹೋಗಿರುವ ಮನೆಗೆ ಹೋಗಿ ಅಲ್ಲಿನ ಪರಿಸ್ಥಿತಿ ತಾನೇ ಖುದ್ದಾಗಿ ನೋಡಿದರು. ಮನೆಯಲ್ಲಿರುವ ಎಲ್ಲ ಫರ್ನಿಚರ್, ಅಕ್ಕಿ, ರಾಗಿ, ಬಟ್ಟೆಗಳು, ಮಕ್ಕಳ ಓದುತ್ತಿರುವ ಪುಸ್ತಕಗಳು ಎಲ್ಲ ಸುಟ್ಟು ಹೋಗಿರುವುದನ್ನು ನೋಡಿ ತಕ್ಷಣ ಅಲ್ಲಿಗೆ ಮೇಸ್ತ್ರಿಯನ್ನು ಕರೆಸಿ ಮಾತನಾಡಿದರು. ಆದಷ್ಟು ಬೇಗ ಎಷ್ಟೇ ಆಗಲಿ ಅವರಿಗೆ ಮನೆ ನಿರ್ಮಿಸಿಕೊಡು ಎಂದು ಹೇಳಿದರು. ಆ ಬಡ ಕುಟುಂಬಸ್ಥರಿಗೆ ನಾನಿದ್ದೇನೆ ಎಂದು ಧೈರ್ಯ ತುಂಬಿ ಎರಡು ಲಕ್ಷ ಆರ್ಥಿಕ ಸಹಾಯ ನೀಡಿದರು. ಈ ಕುಟುಂಬಸ್ಥರು ತುಂಬಾ ಸಂತೋಷ ವ್ಯಕ್ತಪಡಿಸಿದರು. ಅಲ್ಲಿಂದ ತೆರಳಿ ಸಂಸದರು ಗ್ರಾಮವನ್ನು ವೀಕ್ಷಣೆ ಮಾಡಿದರು. ಎಲ್ಲ ಗ್ರಾಮಸ್ಥರು ಸೇರಿ ದೇವಸ್ಥಾನ ನಿರ್ಮಿಸಿಕೊಡುವುದಕ್ಕೆ ಆರ್ಥಿಕ ಸಹಾಯ ಕೇಳಿದರು. ಅಲ್ಲಿಯೂ ಸಹ ಮೂರು ಲಕ್ಷ ರೂಪಾಯಿ ದೇವಸ್ಥಾನ ನಿರ್ಮಾಣಕ್ಕೆ ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಎಲ್ಲ ಊರಿನ ಗ್ರಾಮಸ್ಥರು ತುಂಬಾ ಸಂತೋಷ ವ್ಯಕ್ತಪಡಿಸಿದರು. ವರದಿ ಮುರಳಿ ಜೆ.
ರವಿ, ಎಷ್ಟನೇ ತಾರೀಕು ಹೋಗೋದು?
ಫೋಟೋ ಹೊಡ್ಕೋಬೇಕಾ?
ಮೂವತ್ತೊಂದು ದಿನ.
ಎಲ್ಲ ಸುಟ್ಟೋಗ್ಬಿಟ್ಟಿದೆ ನೋಡಿ, ಮೇಲೆ ಕ್ರಾಕ್ ಬಂದ್ಬಿಟ್ಟಿದೆ ಇದೆಲ್ಲ.
ಏನು ಮಕ್ಕಳು, ಶಾಲೆ ಮಕ್ಕಳ ಬುಕ್ಸು, ಬ್ಯಾಗ್ಸು, ಯೂನಿಫಾರ್ಮ್, ಬಟ್ಟೆಗಳು.
ಬಂಡೆನ ಕ್ರಾಕ್ ಬಿಟ್ಟಿದ್ದೀವಿ.
ಬಂಡೆ ಫುಲ್ ಕ್ರಾಕ್ ಸರ್ ಅದು.
ಅವು ತೆಗಿಬೇಕು ಬಟ್ಟೆ, ಅವೆರಡು ತೆಗಿಬೇಕಲ್ಲ.
ಹಾ ಹಾ ಹಾ. ಎರಡು, ಇದೊಂದು ಮೂರು ತೆಗಿಬೇಕು.
ಎಲ್ಲ ಮೂರ್ ನಾಲ್ಕು ಐಟಮ್.
ಇಲ್ಲಿವರೆಗೂ ತೆಗಿಬೇಕಣ್ಣ.
ಈ ಮೂರು ತೆಗಿಬೇಕು.
మూడే కాదు, ఆ అగ్గి కాలినాక ఇల్లు, ఆ ఇల్లు పూర్తి దుగ్గేసే.
కాదు,
అది ఎలా అంటే
తెలిసిందా మీకు?
ಅದೆಲ್ಲ ಫುಲ್
ಎಲ್ಲ ಸುಟ್ಟೋಗಿದೆ.
ಹಾ.
ಇದೆಲ್ಲ ಇದೆ.
ಯಾರ ಮನೆ ಓನರು?
ಹಾ.
ನೀವೇ
ఉన్నారు.
ಮನೇಲಿ ಬರ್ತಾ ಏನಿಲ್ಲ, ಮಾಡ್ಕೊಂಡು ತಿನ್ನೋ ಕೂಡ ಏನಿಲ್ಲ, ಹಾಕೊಳಕ್ಕೆ ಬಟ್ಟೆ ಇಲ್ಲ. ಬುಕ್ಸ್ ಎಲ್ಲ ಸುಟ್ಟೋಗ್ಬಿಟ್ಟಿದೆ, ಬ್ಯಾಗ್ ಏನಿಲ್ಲ.
ಸದ್ಯಕ್ಕೆ ಇವಾಗ ಊಟ ಮಾಡಕ್ ಕೂಡ ಏನೂ ಇಲ್ಲ ಸರ್, ಬಟ್ಟೆ ಗಿಟ್ಟೆ ಏನೂ ಇಲ್ಲ ಸರ್.
ಎಷ್ಟು ವರ್ಷ ಆಗಿತ್ತು ಮನೆ ಕಟ್ಟಿ?
ಏ ರಮೇಶ, ಮನೆ ಇಲ್ಲಿ ಕಟ್ಟೆ.
ఇల్లు కట్టి ఎన్ని పదేళ్ళు అయింది.
ప్లాస్టింగ్ చేయలేదు.
ఇంకా పదే అదే గవర్నమెంట్.
ನಾವು ಲೋನ್ ತಗೊಂಡಿದ್ವಿ.
ಸ್ವಲ್ಪ ದಾರಿ.
ಹಸುಗಳೇವಾ?
ಆ ಕಡೆ ಏನು ಬಂದಿಲ್ಲ, ಇಷ್ಟು ದೂರ ಬಂದಿಲ್ಲ
ಸರ್, ಈ ಕಡೆ ಹೋಗಿಲ್ಲ.
ಶಿವರಾಜ್.
ಲೈಟ್ ಹಾಪ.
గ్యాస్ ఖాళీ.
ఇందూరు మచ్చింది.
వేరే చప్పుడీలు వేసి దీన్ని ప్లాస్టింగ్ చేసి ఫుల్ ఫినిష్ చేసి ఎంత అవుతుంది?
ಮನೆಗೆ ಇರ್ಬಾರ್ದು.
కల్కొడమ్మా.
ఇసుక సప్పుడీలు అంతా ఒక రెండు దాకా అవుతుంది సార్.
రెండు ఆ రెండు లక్షలు నేను ఇస్తాను. పని చేయాలి.
ಆಯ್ತು.
అర్థమైనా? పని చేయాలి, రేపు ఇంకానే పని షురు చేయాలి. ನೀವು ಅದರಲ್ಲಿ ಇರೋದೆಲ್ಲ ಖಾಲಿ ಮಾಡ್ತೀವಿ, ಅರ್ಥ ಆಯ್ತಾ?
ಸರ್, ಆ ಕಡೆ ಒಂದು ರೂಮ್ ಅರೇಂಜ್ ಮಾಡಿದ್ದೇನೆ ಅವ್ರಿಗೆ.
ಯಾರು ಮನೆ ಓನರ್?
ರಮೇಶ್ ಅವರಿಬ್ರು.
ಆ ಮನೆನಾಗಿರೋದನ್ನೆಲ್ಲ ಟೋಟಲ್ ಇದೆಲ್ಲ ಚಪ್ರ ಗಿಪ್ರ ಎಲ್ಲ ಸೈಡ್ ಹಾಕಿ ನಾಳೆಯಿಂದನೇ ಕೆಲಸ ಶುರು ಮಾಡು. ಏನು ಬೆಸ್ತಿ? ನಾಳೆಯಿಂದನೇ ಕೆಲಸ ಶುರು ಮಾಡು. ಏನು ಆ ಚಪ್ಪಲಿಗಳಿಗೆಲ್ಲಾದ್ರು ಆರ್ಡರ್ ಕೊಟ್ಟು ಅದನ್ನೆಲ್ಲ ತೆಗ್ದು ಆ ಮನೇಲಿ ನೀರು ಕುಡಿದು, ಊರಲ್ಲಿ ನೀರು ಕುಡಿದು, ಅವೆಲ್ಲ ಎಷ್ಟೋ ಮನೆಗಳಲ್ಲಿ ಈ ಥರ ಆಗುತ್ತೆ. ನಾವು ಊರು ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಗ್ಬೇಕಾಗ್ತದೆ. ನಿಮ್ಮ ಅಕ್ಕನ್ನೆಲ್ಲಾದ್ರು ಕಳಿಸ್ಬೇಕಂತಿದೀಯ?
ಇಲ್ಲ ಸರ್, ಅಲ್ಲ.
ಹಂಗೇನಿಲ್ಲ, ಅವೆಲ್ಲ ಏನು ಅರ್ಥ ಆಯ್ತಾ?
ಇರ್ಬೇಕು, ಆ ಮನೆಗೆ ಇರ್ಬಾರ್ದು.
ಹೊಸದಾಗಿ ಅದನ್ನೆಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ, ಕ್ಲೀನಾಗಿ ಪ್ಲಾಸ್ಟಿಕ್ ಮಾಡಿ, ಕೆಳಗಡೆ ಫ್ಲೋರಿಂಗ್ ಹಾಕಿ, ಮೇಲೆ ಆ ಚಪ್ಪಲಿ ತೆಗೆದು ಎಲ್ಲ ಇದು ಮಾಡಿ ಕ್ಲೀನಾಗಿ ರೆಡಿ ಮಾಡ್ಕೊಡ್ಬೇಕು. ಏನಪ್ಪ?
ಆಯ್ತು.
ಕ್ಲೀನಾಗಿ ಮಾಡ್ಕೊಡ್ಬೇಕು, ಅರ್ಥ ಆಯ್ತಾ?
ಹಾಂ ಹಾಂ ಆಯ್ತು.
ಏನು ನಾಳೆಯಿಂದಾನೇ ಕೆಲ್ಸಕ್ಕೆ ಬಿಡ್ಬೇಕು ನೀನು. ಎಲ್ಲ ಕ್ಲೀನ್ ಮಾಡಿ ಇದು ಮಾಡು. ಏನಮ್ಮ, ಎಷ್ಟು ದಿನ ಬೇಕು ಎಲ್ಲ ಕ್ಲೀನ್ ಮಾಡೋಕ್ಕೆ, ರೆಡಿ ಮಾಡೋಕ್ಕೆ?
ಹದಿನೈದು ದಿವಸ.
ಏಮಿಟಿಗೆ ಹದಿನೈದು ದಿವಸ?
ಸಪ್ಪಡಿ ಎತ್ತಕ.
ಹ್ಞೂ, ಅದಂತ ಆಯ್ತಾ? ಅರ್ಥಮಾಯ್ತು ನಾಕಿ. ಹದಿನೈದು ದಿವಸ ಆಯ್ತು, ಹದಿನೈದು ದಿವಸನೇ ತಗೋ. ಅರ್ಥ ಆಯ್ತಾ? ಕಾಸು ಬಾಲಾಜಿ, ರಮೇಶ್ ಇವರೆಲ್ಲ ಇರ್ತಾರೆ, ಇವ್ರ ಕೈಲಿ ಕೊಟ್ಟಿರ್ತೀನಿ. ಅರ್ಥ ಆಯ್ತಾ? ನಂದು ಇದೆತ್ಕೊಂಪ ಏನೋ ಇತ್ತು, ಅದ್ರ ಮೇಲೆ ಬಿದ್ದೈತೆ, ಅದು ಇದಾಗೈತೆ. ದೀಪ ಹೋಗಿ ಅದ್ರ ಮೇಲೆ ಬಿದ್ದಿರೋದಲ್ಲ, ಅದ್ರ ಮೇಲೆ ಬೇರೆ ಬಿದ್ದಿರೋದು ಅಲ್ಲೇನ್ವಾ? ಅರ್ಥ ಆಯ್ತಾ? ದೇವರು ಮಾಲೆ ಹಾಕಿರೋದ್ರಿಂದ ಏನು ನಮ್ಮ ಬ್ಯಾಗಲ್ಲಿ ಐತೆ ನೋಡಿ, ಕರಗದಂಬ ಏನಮ್ಮ, ನನ್ನ ನೀವು ದೇವ್ರು ನೀವು ಮಾಲೆ ಹಾಕಿದ್ರಿಂದ, ದೇವ್ರು ನಿಮ್ ಪರವಾಗಿರೋದ್ರಿಂದ ನೀವು ಸೇಫರ್ ಸೈಡ್ ಆಗಿದ್ದೀರಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ನೀವು ಮನೆ ಒಳಗಡೆನೆ ಇದ್ರಿ ಅಂತ ಇಟ್ಕೊಳ್ರಿ.
ಆಯ ಮುಂದೆ ಇದೆ.
ಅರ್ಥ ಆಯ್ತಾ? ನೀವು ಮನೆನಾಗಿದ್ರಿ ಅಂತ ಇಟ್ಕೊಳ್ರಿ, ಅವಾಗ ಏನಾಗ್ತೈತೆ? ಅರ್ಥ ಆಯ್ತಾ? ದೇವರು ನಿಮ್ ಕಾಪಾಡಿ. ಅರ್ಥ ಆಯ್ತಮ್ಮ? ಮನೆ ಖಾಲಿ ಮಾಡ್ಬೇಕು, ಊರ್ ಬಿಟ್ಟು ಹೋಗ್ಬೇಕು, ಅವು ಇವು ಅದೆಲ್ಲ ಏನು? ಎಲ್ಲ ರೆಡಿ ಆದ್ಮೇಲೆ ಕ್ಲೀನಾಗಿ ಪೂಜೆ ಮಾಡಿಸಿ, ಕ್ಲೀನಾಗಿ ಇದ್ ಮಾಡಿ, ಆಮೇಲೆ ಹೊರ್ಟ್ಬಾ ದೇವಸ್ಥಾನಕ್ಕೆ. ಅರ್ಥ ಆಯ್ತಮ್ಮ? ಇವ್ರ ಜೊತೆ ಇವ್ರೇನ್ ಕೆಲಸ ಮಾಡ್ತಾರೆ, ನೀವು ಸಪೋರ್ಟ್ ಕೊಡ್ಬೇಕು. ಕೊಡ್ತೀರಾ?
ಕೊಡ್ತೀವಿ ಸರ್.
ನಿಮ್ಮ ಅಕ್ಕನ್ನೆಲ್ಲಾರು ಕಳ್ಸ್ಬೇಕಂತಿದ್ದ?
ಬೇಡ ಬೇಡ ಪಾಪ.
ಏನಿಲ್ಲಲ್ಲ?
ಇಲ್ಲ ಇಲ್ಲ.
ಹ್ಮ್, ಸರಿ ಸರಿ.
ಆಯಮ್ ಸರ್, ಚೆನ್ನಾಗಿರ್ಬೇಕು ಅಂತ ಆಯಮ್ ಆಸೆ ಅಷ್ಟೇ.
ಎಲ್ಲಾರ್ನು ಇದನ್ನೆಲ್ಲ ಎತ್ತಿ ಕ್ಲೀನಾಗಿ ಮೇಲಕ್ಕೆ ಹಂಗೆ ನೀವಿಬ್ರು ಇದ್ದೀರಲ್ಲ, ಈ ಮನೇಲೊಬ್ರು ಆ ಮನೇಲೊಬ್ರು, ಇದನ್ನೆಲ್ಲ ಎತ್ತು ಏನೋ ಪೂಸಾಗಿ ಸಾಕೊಂಡು ಶೀಟ್ ಹಾಕ್ತದ್ರಿ ಇದು. ಅರ್ಥ ಆಯ್ತಮ್ಮ? ನಾವು ಅದನ್ನು ಫಿನಿಶ್ ಮಾಡ್ಕೊಡ್ತೀವಿ.
ಆಯ್ತು.
ಏನ ತಗೊಂಬಂದೇನಾ? ఫినిష్ కావాలన్నా వేరే ఏం కావాలన్నా ఫినిష్ కావాలి నచ్చుతానే వానికి ఇచ్చేయడా, వాని పని చూసి అర్థమైనా? ಇರ್ಲಿ. ಹಾ? ಅವ್ರು ಕೊಟ್ಟು ಅವ್ರ ಕೆಲಸ ನಾಳೆಯಿಂದ ಶುರು ಮಾಡ್ಬೇಕು. ನಿಮ್ ಮನೆ ಹೆಂಗ್ ಮಾಡ್ತೀಯೋ ಹಂಗೆ ಇರ್ಬೇಕು ಮನೆ.
ಹಂಗೆ ಮಾಡ್ಬೇಕು.
ಅರ್ಥ ಆಯ್ತಾ? ಇನ್ನ ಸಣ್ಣ ಪುಟ್ಟ ಇದ್ರೆ ಹೇಳು, ಇದ್ ಮಾಡ್ತೀವಿ. ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಆಗಿರ್ಬೇಕು. ಮಾಡ್ಕೊಡ್ತೀಯಾ?
ಹ್ಞೂ.
ಏಮೇ?
చేస్తాను సార్.
చేసిగల నీళ్ళు ಅಂತ తెలుసుకునే మా తోడబుట్టాన్ని తెలుసుకునే చేసిగల.
ಸರ್, ನಮ್ಮೂರಲ್ಲಿ ಮೇಸ್ತೀವಿ ಸರ್, ನಮ್ಮೂರಲ್ಲಿ.
ద్రాక్ష ఏ ఇడమ్మా. వస్తాను. అది ఏం రెండు లక్షలు అవుతుందో అది మేమే ఇస్తాం. కాస్త షురు చేసేస్తే నీ దగ్గర కాస్త వస్తూ ఉంటుంది.
ಮನೆ ಹುಡುಗ ಸರ್ ಅವನು.
ఏ ఏం ఫస్ట్ టైం? ఎಷ್ಟೇ ಸಲ ಈ ಊರಿಗೆ ಬಂದಿಲ್ಲ? ಏ.
ಏನಿಲ್ಲ, ಎರಡನೇ ಸಲ ಏನೋ ಬಂದಿರೋದು ನಾನು. ಜಾಗದಲ್ಲಿದ್ದಾಗ ನಾನು ನೀವೇ ಎಲ್ಲ ಕಟ್ಕೊಂಡು ಮೊನ್ನೆ ಮಾವಿನಕಾಯಲ್ಲಿ ಒಳ್ಳೆ ಕಾಸು ಬಂತು ಅಲ್ವಾ? ಮಾವಿನ- ಆ? ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಯಾವಾಗ್ಲೂ ನೀವು ಕಷ್ಟಪಟ್ಟಿರೋ ಕಾಸಲ್ಲೇ ಹೋಗ್ಬೇಕು. ಏನದು? ಈ ರಾಜಕಾರಣಿಗಳು ಅವರು ಇವರು ಎಲೆಕ್ಷನ್ ಗಿಮಿಕ್ಕೋಸ್ಕರ ಅವು ಇವು ಮಾಡ್ತಾರಲ್ಲ, ಏನದು? ಆ ಲೆಕ್ಕಾಚಾರ. ನೀವು ತುಂಬಾ ಒಳ್ಳೆಯವರು, ಅರ್ಥ ಆಯ್ತಾ? ಏನೇನು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಮಾಡ್ತಾರೆ. ಪ್ರವೇಶ್, ಪ್ರವೇಶ್, ಈ ಗಂಗಮ್ಮನ ದೇವಸ್ಥಾನಕ್ಕೆ ಮೂರು ಲಕ್ಷ ರೂಪಾಯಿ ನನ್ನ ಎಂ ಪಿ ಲ್ಯಾಡಲ್ಲಿ ದುಡ್ಡು ಹಾಕು. ಆ?
ಓಕೆ.
ಏನ್ ಪರವಾಗಿಲ್ಲ. ನಾವು ಕೆಲ್ಸ
thank you sir. ಏನೋ ನಮ್ಮ ದೇವಸ್ಥಾನಕ್ಕೆ ಮತ್ತು ಏನೋ ಮನೆ ಇರೋದು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರೋದಕ್ಕೆ ನಾವೆಲ್ಲ ನಿಮ್ಗೆ ಚಿರಋಣಿಯಾಗಿರ್ತೀವಿ.
ನಮ್ಮೂರವರೆಲ್ಲ ಸಮಯ ನಿಮ್ಗೆಲ್ಲ ಹೆಸರಿಗೆ ನಿಮ್ಗೆ ನಮ್ಮೂರವರೆಲ್ಲ ಸೇರಿ ನಿಮ್ಗೆ ಏನ್ ಬೇಕೋ.
ಅದೇ ನಮ್ಗೆ ದೊಡ್ಡ ಸಂತೋಷ ಸರ್. ಇದೇ ನಮ್ಗೆ ದೊಡ್ಡ ಹಬ್ಬ ಅಂತ ನಾವು
ಹೌದು, ನಮ್ಮೂರಲ್ಲಿ ನೀವೆಲ್ಲ ನೀವು ಒಬ್ಬರಿದ್ರೆ ಸಾಕು.
ಬಾ, వస్తాను.